ಇದು ಯಾಕೆ
ಸ್ವಲ್ಪ ಹಿಂದೆ.
ಅಲ್ಲೇ ಹಿಂದೆ ಸರ್ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಹಿಂದೆ ಬಂದ್ಬಿಡಿ ಸರ್. ಅಲ್ಲೇ ಅಲ್ಲೇ ಅಲ್ಲೇ.
MP sir ಸ್ವಲ್ಪ ಸೈಡಿಂದ. MP sir ಒಳಗೆ ಬನ್ನಿ ಸರ್.
ಸರ್ ಸೈಡಿಗೆ ನಿಂತ್ಕೊಂಡು ಬಿಡಿ ಹಂಗೆ ಸರ್, ಹಿಂಗೆ ಸೈಡ್ ಅದು ಹಿಂದೆ ಇಟ್ಕೊಂಡು ಬಿಡಿ.
ಸ್ವಲ್ಪ ಹಿಂದೆ ಹೋಗ್ಬೇಕು ಎಲ್ಲ.
ಕೆಳಗೆ ಇಡಿ ಸರ್, ಅಲ್ಲಿ ಮಧ್ಯೆ ಇಡಿ ಸರ್. ಪೇಟ ಒಂದು ಸರ್
ರಾಮಣ್ಣ ಹಿಂದೆ ಬನ್ನಿ.
ಮೇಡಮ್ ಮೇಡಮ್ ಆ ಪೇಟ ಒಂದು ಸರಿಯಾಗಿ ಹಾಕ್ಬಿಡಿ, ಆ ಪೇಟ ಸರಿಯಾಗಿ ಹಾಕಿ.
Pratap sir,
ಸ್ವಲ್ಪ ಒಳಗೆ ಬನ್ನಿ sir, ನೀವು ಹಿಂದೆ ಇಡಿ.
Pratap sir,
ಇಲ್ಲ
ಹಿಂದೆ ಬಂದ್ಬಿಟ್ಟು.
ಹಾಂ ಹಂಗೆ ಇಟ್ಕೊಳ್ಳಿ ಸರ್,
ಹಾಂ ಸರ್, ಸರ್ ಇಲ್ಲಿ ನೋಡಿ ಸರ್, ವತ್ಸ ಸರ್.
ಅಲ್ಲೇ ಇರಿ
ಸರ್ ಒಳಗೆ ಬನ್ನಿ ಸರ್.
ಅಂಕಲ್ ಕೈ ಅಂಕಲ್.
ಬನ್ನಿ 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 ಅಣ್ಣ ಬನ್ನಿ.
22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠೆ ಎರಡೂ ಕೂಡ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ. ಈ ಸಂದರ್ಭದಲ್ಲಿ ಇಡೀ ದೇಶ, ಇಡೀ ಜಗತ್ತಿನಾದ್ಯಂತ ಇರುವಂಥ ಎಲ್ಲ ರಾಮಭಕ್ತರು ಕೂಡ ಉತ್ಸುಕರಾಗಿದ್ದಾರೆ. ಎಲ್ಲರಲ್ಲೂ ಕೂಡ ಒಂದು ಆಶಾಭಾವನೆ ಅನ್ನೋದು ಮೂಡಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮೈಸೂರಿಗರಿಗೆ ಇನ್ನೂ ಹೆಚ್ಚಿನ ಹೆಮ್ಮೆಯ ಸಂಗತಿ ಒಂದಿದೆ. ಅದು ರಾಮಲಲ್ಲನ ವಿಗ್ರಹ, ಅದಕ್ಕೆ ಬೇಕಾದಂತಹ ಕಲ್ಲು ನಮ್ಮ ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದ ಹಾರೋಹಳ್ಳಿ ಗುಜ್ಜೇಗೌಡನಪುರದ ದಲಿತ ಬಂಧು ರಾಮದಾಸ್ ಅವರಿಗೆ ಸೇರಿದಂತಹ ಜಮೀನಲ್ಲಿ ಸಿಕ್ಕಿದ್ದಾಗಿದೆ. ಕಲ್ಲು ನಮ್ಮದೇ. ಆ ಶಿಲ್ಪಿ ಅದನ್ನು ರೂಪಿಸಿದಂತಹ ಅರುಣ್ ಯೋಗಿರಾಜ್ ಇದ್ದಾರಲ್ಲ, ಅವರು ಕೂಡ ನಮ್ಮವರೇ, ನಮ್ಮ ಮೈಸೂರಿನವರು, ನಮ್ಮ ಮೈಸೂರಿನ ಯುವಕ ಅರುಣ್ ಯೋಗಿರಾಜ್ ಅವರ ಕೈಯಿಂದ ರಾಮಲಲ್ಲನ ವಿಗ್ರಹ ರೂಪ ತಳೆದಿದೆ. ಹಾಗಾಗಿ ನಮಗೆ ನಮ್ಮ ಖುಷಿ ಅನ್ನೋದು ಇನ್ನೂ ಹೆಚ್ಚಾಗಿದೆ, ಇಮ್ಮಡಿಯಾಗಿದೆ. ಇವತ್ತು ಯೋಗಿರಾಜ್ ಅವರ ಕುಟುಂಬದವರು, ಅವರ ತಾಯಿ, ಅವರ ಶ್ರೀಮತಿ, ಅವರ ಸಹೋದರರನ್ನು ನಾನು, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ನಾಗೇಂದ್ರಣ್ಣ ಅವರು, ನಮ್ಮ ಕೃಷ್ಣರಾಜ ಕ್ಷೇತ್ರದ ಸನ್ಮಾನ್ಯ ಶಾಸಕರಾಗಿರುವಂತಹ ಶ್ರೀವತ್ಸಣ್ಣ ಅವರು, ನಾವೆಲ್ಲ ಬಂದು ಅವರಿಗೆ ಸನ್ಮಾನ ಮಾಡಿದ್ವಿ. ನಮ್ಗೆ ಭಾಳ ಖುಷಿಯಾಗಿದೆ. ಇವತ್ತು ಅರುಣ್ ಯೋಗಿರಾಜ್ ಅವರು ಅಯೋಧ್ಯೆಯಲ್ಲಿ ಇರೋದ್ರಿಂದ ಅಂತಹ ಮಗನನ್ನು ಹೆತ್ತಿರೋದಕ್ಕೋಸ್ಕರ ಅವ್ರ ತಾಯಿನ, ಅವರ ಮಡದಿ ಇರ್ಬೋದು, ಹಾಗೆ ಅವ್ರ ಜೊತೆ ಒಡ ಹುಟ್ಟಿರುವಂಥ ಅವರ ಸಹೋದರರಿಗೂ ಕೂಡ ನಾವು ನಮ್ಮ ಪಕ್ಷದ ವತಿಯಿಂದ ಮತ್ತು ಸಮಸ್ತ ಮೈಸೂರಿನ ಪರವಾಗಿ ನಾವು ಧನ್ಯವಾದ ಹೇಳಿದ್ವಿ. ಯಾಕಂದರೆ ಮೈಸೂರಿಗೆ ನಮಗೊಂದು ಹೆಮ್ಮೆ ಆಗಿದೆ, ನಮಗೊಂದು ಖುಷಿ ಕೊಡುವಂಥ ಸಂಗತಿ. ಶಾಶ್ವತವಾಗಿ ಮೈಸೂರು ಮತ್ತು ಅಯೋಧ್ಯೆ ನಡುವೆ ಒಂದು ಸಂಬಂಧ ಸೇತು ಅನ್ನೋದು ಅರುಣ್ ಯೋಗಿರಾಜ್ ಅವರ ಮುಖಾಂತರ ಹಾಗೂ ರಾಮದಾಸ್ ಅವರ ನಮ್ಮ ದಲಿತ ಬಂಧುವಿನ ಹೊಲದಲ್ಲಿದ್ದಂಥ ಕಲ್ಲಿನ ಮುಖಾಂತರವಾಗ ಸ್ಥಾಪನೆಯಾಗಿದೆ. ಇದಕ್ಕೆ ನಾವೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಭಾಗ್ಯಶಾಲಿಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ. 22ನೇ ತಾರೀಕು ನಮ್ಮ ಇಡೀ ಮೈಸೂರು ಜಿಲ್ಲೆಯಾದ್ಯಂತ ಅದು ಸಣ್ಣ ಸಣ್ಣ ಗುಡಿಗಳಿರ್ಬೋದು, ಕಾಡಿನ ಮಧ್ಯದಲ್ಲಿರುವಂಥ ಒಂದು ಶಿವಲಿಂಗನೇ ಇರ್ಬೋದು, ಒಂದು ಹುತ್ತ ಇರ್ಬೋದು, ಎಲ್ಲೆಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ ಅಲ್ಲೆಲ್ಲ ಕಡೆಯೂ ಕೂಡ ಅವತ್ತು ನಾವು ಪೂಜೆಯನ್ನು ನೆರವೇರಿಸಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ನಾನೆಲ್ಲ ಸಾರ್ವಜನಿಕರಿಗೂ ಕೂಡ ಕರೆ ಕೊಡ್ತೀನಿ, ದಯವಿಟ್ಟು ಅವತ್ತು ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸಣ್ಣ ಸಣ್ಣ ಗುಡಿಗಳಲ್ಲೂ ಕೂಡ ಪೂಜೆ ಪುನಸ್ಕಾರಗಳು ನಡಿಬೇಕು. ಇದು ದೇಶಕ್ಕೆ ಒಂದು ಹೆಮ್ಮೆಯನ್ನು, ಅಭಿಮಾನವನ್ನು ತರುವಂತಹ ದಿನ ಜನವರಿ 22ನೇ ತಾರೀಕಾಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗಿ ನಾವು ಅದನ್ನು ಆಚರಣೆ ಮಾಡೋಣ ಅಂತ ಕೇಳ್ಕೊಳ್ತೀವಿ.